ನೂರಾರು ವರ್ಷಗಳ ಕಾಲ ಪ್ರಾಣಿ ಪಕ್ಷಿಗಳ ಆವಾಸ ಸ್ಥಾನವಾಗಿ ಬಿಸಿಲ ಬೇಗೆಗೆ ತಂಪಾದ ನೆರಳು ನೀಡಿ ಕಳೆದ ಮುಂಗಾರಿನ ಅವಧಿಯಲ್ಲಿ ಧರೆಗುರುಳಿ ಇತಿಹಾಸ ಸೇರಿದ ನಗರದ ಜಿಲ್ಲಾ ಕ್ರೀಡಾಂಗಣ ಬಳಿಯ ಕೊಡವ ಸಮಾಜದ ಮಂದನ ಅತ್ತಿ ಮರವಿದ್ದ ಜಾಗದಲ್ಲಿ ಅರಳಿ ಗಿಡವನ್ನು ನೆಟ್ಟು ಅದನ್ನು ಸಂರಕ್ಷಿಸುವ ನಿರ್ಧಾರ ತಳೆಯಲಾಯಿತು. ಮಡಿಕೇರಿ ಕೊಡವ ಸಮಾಜದ ಮಂದನಲ್ಲಿ ಅರಳಿ ಗಿಡವನ್ನು ನೆಡಲು ಕೈಜೋಡಿಸಿದ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ, ಮಂದನ ರಕ್ಷಣೆಯ ಜವಾಬ್ದಾರಿ ನಮ್ಮೆಲ್ಲರ ಹೊಣೆಯಾಗಿದೆ ಎಂದರು. ಸುಮಾರು 2.5 ಶತಮಾನಗಳ ಇತಿಹಾಸ ಹೊಂದಿರುವ ಮಂದನಲ್ಲಿದ್ದ ಬೃಹತ್ ಅತ್ತಿ ಮರ ಮುರಿದು ಬಿದ್ದ ಹಿನ್ನೆಲೆಯಲ್ಲಿ ನೂತನ ಕಟ್ಟೆ ನಿರ್ಮಿಸಿ ಅರಳಿ ಗಿಡವನ್ನು ನೆಡಲಾಗಿದೆ ಎಂದು ತಿಳಿಸಿದರು.
ಕಾವೇರಮ್ಮಡ ಎಗತಪ್ಪ ಕಾವೇರಮ್ಮರ ಆಶೀರ್ವಾದತ್ತು ಇಂದು ಈ ನಂಗಡ ಆಲ್ಮರ ನಡ್ಪಂತ ಕಾರ್ಯಕ್ರಮ ಚಾಯ್ತೆ ನಡ್ತು. ಇದು ಮಿಂಜ ನಂಗ ಕಲಿಯಾಟ ಜಪ್ಪನ ಚಿಟಿತು ಎಲ್ಲನ ಯಾವ ಅಂಗಕ್ಕೆ ಚಾಯ್ತೆ ನಡ್ತಿತ್ತರ ಬಂದು ಕೇಳ್ತೀವಿ. ಆಮೇಲೆ ನಂಗಡ
ಅಪ್ಪಪ್ಪ ಡಿಸ್ಟರ್ಬ್ ಮಾಡ್ತೀನಿ.
ಒಂದು ಬಾರಿ ಪುಣ್ಯತ್ರ ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಕೂಡಿದ್ದು. ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಂಥ ಬಂದು ನಂಗಡ ಮಡಿಕೇರಿ ಕ್ಷೇತ್ರದ ಶಾಸಕ ಅಂತ ನಾಡು ಮಂದು. ಈಗ ಅಣ್ಣನಕ್ಕೆ 250 ಕಾಲತ್ರ ಹೆಚ್ಚಕ್ಕೆ 250 ಕಾಲತ್ರ ಇತಿಹಾಸ. ಬಲಿಯೋರು ಈ ಒಂದು ಆಲ್ಮರತ್ತ ನಡ್ತಿತ್ತು. ಅದನ್ನು ಕೂಡ ಅದೇ ರೀತಿ ಮರ ಬಂದಿತ್ತು. ನಮಗೆಲ್ಲರೂ ಕೂಡ ಶ್ರೀರಕ್ಷೆ ಆಯ್ತು. ಆಲದ ಮರತ್ರ ರಕ್ಷಣೆ ಎಂದನೇ ಗೊಪ್ಪ ನಡತ್ರ ಮಾತ್ರ. ನಂಗೆಲ್ಲ ನಳ ಆಯ್ತು ಈ ಮರ. ಪಿನ್ನ ನಂಗಡ ಮಂದಿರ ಸಂಸ್ಕೃತಿನ ಮುಚ್ಚಿಡೋಕೆ ಮಾಡಿರುವಂಥ ಕಾರ್ಯಕ್ರಮ ಯಶಸ್ಸಾಡು. ಎಲ್ಲರೂ ಕೂಡ ನಲ್ಲದಾಡು, ಶುಭ ಆಡು. ತಾಯಿ ಕಾವೇರಮ್ಮ ನಲ್ಲದು ಮಾಡು, ಆಶೀರ್ವಾದ ಮಾಡಿ. ಈ ಭಾಳ ಇತಿಹಾಸ ಇರುವಂಥ ಒಂದು ಕೋಲ್ ಮಂದು, ನಾಡು ಮಂದು ಮಡಿಕೇರಿನಲ್ಲಿ ಭಾಳಷ್ಟು ವರ್ಷ, 250 ವರ್ಷಗಳ ಇತಿಹಾಸ ಇದೆ. ಇಲ್ಲಿ ದೊಡ್ಡದಾದಂಥ ಒಂದು ಶ್ರೀರಕ್ಷೆಯಂತೆ ಒಂದು ಮರ ಇತ್ತು. ಅದನ್ನು ಪೂಜಿಸಿ ಅದರ ಸುತ್ತ ಉತ್ತರಿ ಪುತ್ತರಿ ಕಾರ್ಯಕ್ರಮದ ಸಮಯದಲ್ಲಿ ಕೊಡವ ಸಾಂಪ್ರದಾಯಿಕ ಆಟಗಳು ಇದೆಲ್ಲವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅದು ಕಳೆದ ಮಳೆಗಾಲದಲ್ಲಿ ಗಾಳಿ ಮಳೆಗೆ ಬಿದ್ದಿರುವಂಥದ್ದನ್ನು ನಾವು ಗಮನಿಸಿ ಕೊಡವ ಸಮಾಜ ಮಡಿಕೇರಿಯವರ ನೇತೃತ್ವದಲ್ಲಿ ಒಂದು ಆಲದ ಮರವನ್ನು ಮತ್ತೆ ನೆಡುವಂಥದ್ದು. ಅದಕ್ಕೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ, ಪ್ರಾರ್ಥನೆಯನ್ನು ಮಾಡಿ ಇವತ್ತು ಆ ಆಲದ ಮರದನ್ನು ನೆಟ್ಟು, ಮತ್ತೆ ಅದೊಂದು ನಮ್ಮೆಲ್ಲರ ರಕ್ಷಣೆಗೆ ಒಂದು ಶ್ರೀರಕ್ಷೆಯಾಗಿ ಬೆಳೆದು ನೆರಳನ್ನು ನೀಡಲಿ ಅಂತ ನಾವೆಲ್ಲ ಪ್ರಾರ್ಥಿಸಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ.
ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಹಿಂದೂ ಸಂಪ್ರದಾಯದಲ್ಲಿ ಧಾರ್ಮಿಕ ಆಚರಣೆಯಂತೆ ಊರಿಗೆ ಒಂದು ಅರಳಿ ಮರ ಇರುತ್ತಿತ್ತು. ಅದರಂತೆ ಮಡಿಕೇರಿಯಲ್ಲಿರುವ ಮಂದನಲ್ಲಿ ಕೊಡವ ಸಂಪ್ರದಾಯದಂತೆ ಅರಳಿ ಗಿಡವನ್ನು ನೆಟ್ಟಿರುವುದು ಹೆಮ್ಮೆಯ ವಿಷಯ. ಮಂದನ ಅಭಿವೃದ್ಧಿಗೆ ವೈಯಕ್ತಿಕ ನೆರವು ನೀಡುವುದಾಗಿ ಭರವಸೆ ನೀಡಿದರು.
ಮೈಸೂರು ಕೊಡಗು ವಿಧಾನಸಭಾ ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತರ ಚಾಮರಾಜ ಒಡೆಯರ್ ಮಾತನಾಡಿ, ಕೊಡಗಿನ ಸಂಸ್ಕೃತಿ ಐನ್ಮನೆಗಳು, ಮಡಿಕೇರಿಯ ಕೋಟೆ, ಸಂಸ್ಕೃತಿಯ ನೆಲೆಯಾದ ಮಡಿಕೇರಿಯಲ್ಲಿ ಪುರಾತನ ಮಂದನ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದರು.
ಸುಮಾರು ಒಂದು 100-150 ವರ್ಷದ ಒಂದು ಆದ ನಂತರ ಒಂದು ಮಳೆಯಲ್ಲಿ ಇಲ್ಲಿರ್ತಕ್ಕಂಥ ಅಶ್ವತ್ಥ ಗಿಡ ಸ್ಥಳೀಯರ ಒಂದು ಸಂಸ್ಕೃತಿಗೆ ಭಾಳ ಮಹತ್ವವಾದಂಥ ಒಂದು ಪಾತ್ರ ಇರ್ತಕ್ಕಂಥ ಇಲ್ಲಿಯ ಪ್ರಕೃತಿ, ಅದಕ್ಕೆ ಒಂದು ಅಶ್ವತ್ಥ ಮರಕ್ಕೆ ಪೂಜೆ ಸಲ್ಲಿಸುವಂಥದ್ದು ಮತ್ತು ಅನೇಕ ಒಂದು ಚಟುವಟಿಕೆಗಳು ಇಲ್ಲಿ ಆಧ್ಯಾತ್ಮಿಕ ಒಂದು ದೃಷ್ಟಿಯಲ್ಲಿ ಮಾಡ್ತಾಯಿದ್ರು. ಆ ಗಿಡ ಒಂದು ಬಿದ್ದೋಗಿರೋ ಕಾರಣಕ್ಕೆ ಪುನಃ ನೆಡುವಂಥದ್ದು ಒಂದು ಕಾರ್ಯಕ್ರಮ ಇತ್ತು. ಆ ದೃಷ್ಟಿಯಲ್ಲಿ ಈಗಾಗಲೇ ನಾವು ಮತ್ತು ಸ್ಥಳೀಯ ಎಲ್ಲ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಭಾಳ ಸಂತೋಷದ ವಿಚಾರ ಈ ಒಂದು ಪಾರಂಪರೆ ಮುಂದುವರಿತಾ ಇರೋದು. ಈ ಒಂದು ಒಳ್ಳೆ ಕಾರ್ಯಕ್ರಮ ಮೂಲಕ ನಮ್ಮ ಮುಂಬರುವ ಪೀಳಿಗೆಗೆ ಒಂದು ಪ್ರೇರಣೆಯನ್ನು ನೀಡಲಾಗಿದೆ. ಈ ಒಂದು ಪಾರಂಪರೆಯನ್ನು ಎತ್ತಿ ಹಿಡಿಬೇಕಾಗಿದೆ. ಮತ್ತು ಏನು ಭಾರತೀಯ ಸಂಸ್ಕೃತಿ ಇದೆ, ಅದರಲ್ಲಿ ಭಾಳ ಮಹತ್ವವಾದಂಥ ಭಾಗ ಇಂಥ ಒಂದು ಒಳ್ಳೆ ಸ್ಥಳೀಯ ಒಂದು ಸಂಸ್ಕೃತಿ, ಅದನ್ನು ಕೂಡ ನಾವು ಮುಂದುವರಿಬೇಕಾಗಿದೆ. ಎಲ್ಲನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಾವು ಮುಂದುವರಿಬೇಕಾಗಿರೋದು ಅತ್ಯವಶ್ಯ.
ಮಾಜಿ ಎಂಎಲ್ಸಿ ಶಾಂತೆಯಂಡ ವೀಣಾ ಅಚ್ಚಯ್ಯ ಮಾತನಾಡಿ, ಪುರಾತನ ನೆಲೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಹೊಣೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ, ಉಪಾಧ್ಯಕ್ಷ ಕೇಕಡ ವಿಜುದೇವಯ್ಯ, ಗೌರವ ಕಾರ್ಯದರ್ಶಿ ಬೊಪ್ಪಂಡ ಸರಳ ಕರುಂಬಯ್ಯ, ಜಂಟಿ ಕಾರ್ಯದರ್ಶಿ ನಂದಿನೆರವಂಡ ದಿನೇಶ್, ನಿರ್ದೇಶಕರಾದ ಶಾಂತೆಯಂಡ ವಿಶಾಲ್ ಕಾರ್ಯಪ್ಪ, ಮಂಡಿರ ಸದಾ ಮುದ್ದಪ್ಪ, ಕಾಳಚಂಡ ಅಪ್ಪಣ್ಣ, ಮೂವೇರ ಜಯರಾಮ್, ಪುತ್ತರಿರ ಕರುಣ್ ಕಾಳಯ್ಯ, ನಂದಿನೆರವಂಡ ರವಿಬಸಪ್ಪ, ಕನ್ನಂಡ ಕವಿತಾ ಕಾವೇರಮ್ಮ, ಕಾಂಡೇರ ಲಲ್ಲು, ಪಾಲೆಯಂಡ ರೂಪ, ಪೆಮ್ಮಡಿಯಂಡ ಉತ್ತಪ್ಪ, ಪುಲ್ಲೇರ ವಸಂತ್, ಮಡಿಕೇರಿ ಸಮಾಜ ಸದಸ್ಯರು, ಕೊಡವಕೇರಿ ಪದಾಧಿಕಾರಿಗಳು ಹಾಜರಿದ್ದರು. ಉಪಾಧ್ಯಕ್ಷರಾದ ಕೇಕಡ ವಿಜುದೇವಯ್ಯ ಕಾರ್ಯಕ್ರಮ ನಿರೂಪಿಸಿದರು.